ಸರ್ ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಮೂಡ ಹಗರಣ ಇರ್ಬೋದು ವಾಲ್ಮೀಕಿ ಸಮಾಜದ ಹಗರಣಗಳು ಇರ್ಬೋದು ಸುಮಾರು ಹಗರಣಗಳು ಇದು ಬೆಳಕಿಗೆ ಬಂದಿರೋದು ಮಾತ್ರ ಎರಡು ಹಗರಣ ಬಟ್ ಡೈಲಿ ಇರೋಕ್ಕೆ ಸರ್ಕಾರ ಬಂದ ಇನ್ನ ಬರೀ ಹಗರಣಗಳೇ ಆಮೇಲೆ ಬೇರೆಯವ್ರ ಬಗ್ಗೆ ವಿರೋಧ ಪಕ್ಷರನ್ನ ಟೀಕೆ ಮಾಡ್ತಾ ಇರೋ ಹೊರ್ತು ವಿಧಾನಸೌಧದಲ್ಲಿ ಸಮಯ ಕೊಡಲಿಲ್ಲ ಯಾರಿಗೂ ಮಾತಾಡೋದಕ್ಕೆ ಅಲ್ಲಿ ಪಲಾಯನ ಆದರು ಬರೀ ಹೇಳ್ಕೊಂಡು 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 ಕಾಂಪಿಟೇಷನ್ ಮಾಡ್ತಾ ಇದ್ರೆ ಹೊರತು ಇದನ್ನ ಸಾಲು ಮಾಡೋಣ ಅನ್ನೋದೇ ಇಲ್ಲ ಅವರಲ್ಲಿ ಅರ್ಥ ಆಯ್ತಾ ಈ ಥರ ಆಗಿದೆ ಜನಗಳಿಗೆ ತುಂಬ ಅನ್ಯಾಯ ಆಗಿದೆ ಪಬ್ಲಿಕ್ ಅನ್ಯಾಯ ಆಗಿದೆ ಹಾಗಾಗಿ ನಾವು ಸಮ್ಮಿಶ್ರ ಸರ್ಕಾರದಲ್ಲಿ ಇವತ್ತು ಬಿಜೆಪಿ ಜೆಡಿಎಸ್ ಇಬ್ರು ನಾವು ಪಾದಯಾತ್ರೆ ಮಾಡ್ತಾ ಇದೀವಿ ಇದರಲ್ಲಿ ಕುಮಾರಣ್ಣರು ಇರ್ಬೋದು ನಿಖಿಲ್ ಅಣ್ಣವ್ರು ಇರ್ಬೋದು ಆಮೇಲೆ ವಿಜಯನ ಸಾಹೇಬ್ ಇರ್ಬೋದು ಯಡಿಯೂರಪ್ಪ ಸಾಹೇಬ್ ಇರ್ಬೋದು ದೇವೇಗೌಡ ಎಲ್ಲರೂ ಮಾಡಿ ಒಂದು ಜಾಥಾ ಮಾಡ್ತಾ ಇದ್ವಿ ಅವರು ಸರ್ಕಾರದ ಇರೋದಕ್ಕೆ ನೈತಿಕತೆನೇ ಇಲ್ಲ ಹಾಗಾಗಿ ಅವರು ಬೇಗ ರಾಜೀನಾಮೆ ಅಂತ ಕೊಟ್ಟರೆ ಅವರಿಗೆ ತುಂಬ ಒಳ್ಳೇದು ಏನೋ ಅವರು ಮತ್ತೆ ಜೆಡಿಎಸ್ ಮಾಡಿರುವಂಥ ಹಗರಣವನ್ನು ಬಯಲುಗಳಿತೀವಿ ಅಂತ ಡಿ ಕೆ ಶಿವಕುಮಾರ್ ಅವರು ಜನ ಆಂದೋಲನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಸರ್ ಬರೀ ಅವತ್ತಿನ ಹೇಳ್ಕೊಂಡೇ ಬರ್ತಾ ಇದ್ದಾರೆ ಅವ್ರು ಆ ಥರ ಬಿಜೆಪಿ ಜೆಡಿಎಸ್ ಮಾಡಿದ್ರೆ ವಿಧಾನಸೌಧದಲ್ಲಿ ಇವರಿಗೆ ಸಮಯ ಕೊಡಬೋದಾಯ್ತಲ್ಲ ಸಮಯ ಅಲ್ಲಿ ಮಾತಾಡೋದಿಕ್ಕೆ ಯಾಕೆ ಕ್ಲೋಸ್ ಮಾಡಿದ್ರಿ ನೀವು ಯಾಕೆ ಡೋರ್ ಹಾಕೊಂಡು ಆಚೆ ಬಂದ್ರಿ ನೀವು ಅಲ್ಲಿಗೂ ಧರಣಿ ಮಾಡಿದ್ರು ಯಾರೋ ಜೆಡಿಎಸ್ ಬಿಜೆಪಿಯ ಧರಣಿ ಮಾಡಿದ್ರು ಅಲ್ವಾ ನೀವು ಅಲ್ಲೇ ಸಮಯ ಕೊಟ್ಟು ಮಾತಾಡಬಹುದು ಅವ್ರು ಹೇಳ್ತಾ ಇದ್ರು ಉತ್ತರ ಕೊಡ್ತಾ ಇದ್ರು ಅದೇ ಇದು ಇವರು ಪಲಾಯನ ಆಗದಿಗೆ ಇನ್ನೊಬ್ಬರ ಮೇಲೆ ಗೂಬೆ ಕೂತ್ಸ್ತಾ ಇದ್ದಾರೆ ಅಷ್ಟೇ ಕುಮಾರಣ್ಣ ಹನ್ನೊಂದು ತಿಂಗಳು ಮಂತ್ರಿ ಆಗಿರಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ ಸರ್ ಹೇಳ್ತಾರೆ ಅವರು ಪಾಪ ಲಕ್ಷಾಂತರ ಕೋಟಿ ಖರ್ಚು ಮಾಡಿ ಎಲ್ಲ ಮಾಡಿ ಅರ್ಥ ಆದ ಇವತ್ತು ಯಾರೋ ಸಿ ಎಂ ಆಗಿದ್ದಾರೆ ನಾನು ಸಿ ಎಂ ಅಂದ್ರು ಪೆನ್ ಕೊಡಿ ಅಂದ್ರು ಪೇಪರ್ ಕೊಡಿ ಡಿ ಕೆ ಪೇಪರ್ ಜನ ಎಲ್ಲಿದ್ದಾರೆ ಇವತ್ತು ಏನಾಗಿದ್ದಾರೆ ಕುಮಾರಣ್ಣವ್ರ ಬಗ್ಗೆ ಟೀಕೆ ಮಾಡೋದ್ರ ಮುಂಚೆ ನಿಮ್ದು ಏನಾಗಿದೆ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ ಇನ್ನೊಬ್ಬರನ್ನ ಟೀಕೆ ಮಾಡೋದು ಬಿಟ್ಟು ನಿಮ್ದು ಅರ್ಥ ಮಾಡ್ಕೊಳ್ಳಿ ಫಸ್ಟ್ ಯಶಸ್ವಿಗೊಳ್ಳುತ್ತೆ ಸರ್ ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಆಗುತ್ತೆ ಪೊಬ್ಲಿಕ್ಸ್ ಅಲ್ಲೂ ಒಳ್ಳೆ ಒಪಿನಿಯನ್ ಇದೆ ಆಮೇಲೆ ಎಲ್ಲಾ ಹೋಟ್ಗಳು ಪಾರ್ಕ್ ಎತ್ತರನು ಜನ ಇವತ್ತು ಒಳ್ಳೆ ಕೆಲಸ ಮಾಡ್ತಾ ಇದೆ ನೀವು ಇಬ್ರು ಸುಮ್ಮ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ ಹಾಗಾಗಿ ಸಕ್ಸಸ್ ಆಗುತ್ತೆ ಬಡವ್ರಿಗೆ ಅಷ್ಟೇ ಸಕ್ಸಸ್ ಆಗುತ್ತೆ ಅನ್ನೋದಕ್ಕಿನ್ನ ಬಡವ್ರಿಗೆ ಮೂಢ ಹಗರಣದಲ್ಲಿ ಏನಿದೆ ಅದು ಹೊರಗಡೆ ಬರಬೇಕು ಅಂತ ನಾವು ಪಾದಯಾತ್ರೆ ಮಾಡ್ತಾ ಇದೀವಿ ಸರ್ ಕುಮಾರನ ಹನ್ನೊಂದ್ ತಿಂಗಳಿರಲ್ಲ ಕೇಂದ್ರ ಸರ್ ಕೇಂದ್ರ ಸಚಿವರಾಗಿ ಅಂತ ಹೇಳ್ತಿದ್ರಲ್ಲ ಇವ್ರು ಆರು ತಿಂಗಳು ತಾಕತ್ತಿದ್ರೆ ಕುಮಾರನ ಎದುರಾಕೊಂಡು ಆರು ತಿಂಗಳು ಸರ್ಕಾರ ಉಳಿಸಿಕೊಂಡ್ ಇವ್ರು ಇದ್ರೆ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಸವಾಲು ಇದು ಕಾರ್ಯಕರ್ತರು ತೌಸಂಡ್ ಪರ್ಸೆಂಟ್ ಸರ್ಕಾರ ತೆಗೆ ತೆಗಿತಾರೆ ಯಾವುದೇ ಕಾರಣಗೂ ಉಳಿಯಲ್ಲ ಸರ್ಕಾರ ಅವ್ರದ್ದು ಅವ್ರು ಮಾಡಿ ಅವ್ರು ಮಾಡಿ ಅವ್ರು ಮಾಡಿರೋ ಹಗರಣಗಳಿಂದ ಯಾವುದೇ ಕಾರಣಗೂ ಸರ್ಕಾರ ಉಳಿಯಲ್ಲ ಈ ಪಾದಯಾತ್ರೆ ಒಂದೇ ದೊಡ್ಡ ಇದು ಅವರಿಗೆ ಗುರಿ ಸರ್ ಕಾಂಗ್ರೆಸ್ನಲ್ಲಿ ಸಂದೇಶ ಕೊಡಲ್ಲ ಎಚ್ಚರಿಕೆ ಕೊಡ್ತೀವಿ ನಿಮ್ಗೆ ಏನಾದರೂ ಮಾನ ಮರ್ಯಾದೆ ಗಂತೆ ಗೌರವ ಇದ್ದರೆ ಈ ರಾಜ್ಯದ ಜನರದು ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅನ್ನೋ ಇದ್ದಿದ್ದರೆ ಮೊದಲು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಇಬ್ರು ತೊಲಗಬೇಕು ಏನ್ರಿ ಕೈಯಲ್ಲಿರೋ ಕೈಯಲ್ಲಿರೋ ಕಪ್ಪುಗೆ ಇನ್ನ ಏನೇ ಎಂತ ಕನ್ನಡಿ ಹಿಡಿಬೇಕಾ ಇಲ್ಲಿಂದ ತೆಲು ಆಂಧ್ರ ಪ್ರದೇಶಕ್ಕೆ ಟ್ರಾನ್ಸ್ಫರ್ ಮಾಡಿ ನಿಮ್ಮ ಮಕ್ಕಳು ಮರಿ ನಿಮ್ಮ ಹೆಂಡತಿ ಕುಟುಂಬದವ್ರಿಗೆ ನಿಮ್ಮ ಪಬ್ಗಳಿಗೆ ಬಾರ್ಗಳಿಗೆ ಅಲ್ಲಿಂದ ಟ್ರಾನ್ಸ್ಫರ್ ಮಾಡ್ಕೊಂಡಿದಿರಾ ಸಿದ್ದರಾಮಯ್ಯವ್ರೆ ನಿಮ್ಗೆ ಯಾವ ನೈತಿಕತೆ ಇದೆ ಇನ್ನು ಅಧಿಕಾರದಲ್ಲಿ ನಡೀಕೆ ಇವಾಗ ಕುಮಾರಸ್ವಾಮಿ ಯಡಿಯೂರಪ್ಪ ರಗಳ ತೆಗಿ ತಿನ್ನಿತ್ತಿರಲಿಲ್ಲ ಒಂದು ವರ್ಷದಿಂದ ನನ್ನ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಕೇಳ್ತಿದ್ರ ನಾನು ಸೀರಿಯಸ್ ಆಗಿ ಹೇಳ್ತೀನಿ ಏನು ಮಾಡ್ತಿದ್ವಿ ಒಂದುವರೆ ವರ್ಷದಿಂದ ಸೆಷನ್ ಅಲ್ಲಿ ಚರ್ಚೆಗೆ ಬನ್ನಿ ಯಾಕೆ ಗೊತ್ತಾಯಿಲ್ಲ ನೀವು ಸೆಷನ್ ಕ್ಲೋಸ್ ಮಾಡ್ಕೊಂಡು ಹೋಗಿ ಬಂದ್ರಿ ಬರ ನಿ ಬೇಕಾದ್ರೆ ಯಾಕೆ ಕರೆದುಬಿಟ್ಟು ನೀವು ಸ್ಟೇಟ್ಮೆಂಟ್ ಕೊಟ್ರಿ ತನಿಖೆ ಹಂತದಲ್ಲಿ ಇರ್ಬೇಕಾದ್ರೆ ನೀವು ಪಾದಯಾತ್ರೆ ಮಾಡ್ತಾ ತನಿಖೆ ಮುಗಿಬೇಕು ಯಾವ ತನಿಖೆ ಕೊಟ್ಟಿದ್ದೀರಾ ತನಿಖೆ ಕೊಟ್ಟರೆ ನಿನ್ ಕೆಳಗಿರೋ ಅಧಿಕಾರಿ ನಿನ್ ರಿಸೈನ್ ಕೊಡು ನಿನ್ ರಿಸೈನ್ ಕೊಟ್ಬಿಟ್ಟು ತನಿಖೆ ಕೊಡು ನಿನ್ ರಿಸೈನ್ ಕೊಡಿ ಸರ್ ನಿನ್ ರಿಸೈನ್ ಕೊಟ್ಬಿಟ್ಟು ಕೊಡು ಇಲ್ಲ ಸಿಬಿಐ ಅಧಿಕಾರದಲ್ಲಿ ಇರೋ ಸಿಬಿಐ ಕೊಡು ನಿನ್ ಕೇಳಿ ನಿನ್ ಕೆಳಗಿರೋ ಅಧಿಕಾರಿಗಳು ಕೊಟ್ಬಿಟ್ಟು ನೀನೇ ಫೈನಾನ್ಸ್ ಮಿನಿಸ್ಟರ್ ಆಗ್ಬಿಟ್ಟು ನೀನೇ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬಿಟ್ಟು ನಿನ್ಗೆ ಸ್ವಲ್ಪ ಮಾನ ಮರೆಯೋದು ಇಲ್ವಾ ಏನಂತಾರೆ ಅನ್ನೋದು ಇಲ್ವಾ ಬರೀ ಯಾವ ಪ್ರೀ ಕೊಡ್ತೀನಿ ಈ ಪ್ರೀ ಕೊಡ್ತೀನಿ ನಿಂತಿದ್ದ ಬಿಟ್ರೆ ನೀನ್ ಯಾವ ಪ್ರೀನ ಕೊಟ್ಟು ಯಾವ ಭಾಗ್ಯಲಕ್ಷ್ಮಿ ಲಕ್ಷ್ಮಿ ಕೊಟ್ಟಿದ್ಯಾ ನೀನು ಎಂಬತ್ತು ಪರ್ಸೆಂಟ್ ಬಸ್ ನ ಮೂಲಿಸಿದ್ಯಾ ಇಪ್ಪತ್ ಪರ್ಸೆಂಟ್ ಬಸ್ ನ ಅಂತ ಓಡಿಸ್ತೀರಾ ಸ್ವಲ್ಪನಾದರೂ ನಿಮ್ಗೆ ಗಂತೆ ಗೌರವ ಇದ್ರೆ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಟ್ಟು ದಯವಿಟ್ಟು ಕೆಳಗೆ ತೊಲಗಿ ಯಾರ ನಿಮ್ಮ ನಿಮ್ಮನ್ನ ನಾವು ತೆಗೆದ್ಬೇಕ ಇಲ್ಲ ಕುಮಾರನ ಸುದ್ದಿ ಅಂತ ನಿಮ್ಗೆ ಯೋಗ್ಯತೆ ಇಲ್ಲ ಕುಮಾರನ ಒಂದೇ ಒಂದು ಕಪ್ಪು ಚುಕ್ಕಿ ದೇವೇಗೌಡ ಕುಟುಂಬದಲ್ಲಿ ಇದ್ದಿದ್ರು ನೀವು ಕಾಂಗ್ರೆಸ್ನ ಪರ್ಮೆಂಟ್ ಜೈಲಿಗೆ ಇಕ್ಕಿರ್ರಿ ಅವರಾಗತ್ತೆ ಪಾಪಿಗಳು ಅವ್ರು ಬರೀ ಜನ ಅಂತಾರೆ ಹೊರ್ತು ಯಾವತ್ತೂ ನಮ್ಮ ಕುಟುಂಬ ಅನ್ನಲಿಲ್ಲ ಅವರು ಕಪ್ಚುಕ್ಕಿ ಬರಿಬೇಕು ಅಂತಾರೆ ಹುಡುಕ್ತಾ ಇದ್ದೀರಾ ಏನು ಹುಡುಕೋರು ಅವ್ರದ್ದು ಏನು ಸಿಕ್ಕಲ್ರ ಸಿಕ್ಕೋರು ನೈಟ್ ಮಲ್ಗಿತ ಉದಿರ್ತಾ ತಲೆ ಕೂದಲು ಉದಿರ್ತಾವಲ್ಲ ಅವು ಸಿಗ್ಬೇಕು ಅವು ಸಿಕ್ಕಲ್ರ ನಾನು ಹೆಸರಿಗೆ ಕೊಡ್ತಾ ಇದ್ದೀನಿ ಮಿಸ್ಟರ್ ಸಿದ್ದರಾಮಯ್ಯನವ್ರೆ ನಿಜಕ್ಕೂ ನಿಮ್ಗೆ ಏನೋ ನೈತಿಕತೆ ಇದ್ರೆ ನಾನು ದೊಡ್ಡ ಅಯಿಂದ ಅಂತೀರಾ ಅಯಿಂದ ಅನ್ಬೇಡ ಅಂತಿರಲ್ಲ ದಲಿತ ಅನ್ಬೇಡ ಅಂತ ಹೇಳ್ತಿರಲ್ಲ ನಿಮ್ ಯೋಗ್ಯ ನರೇಂದ್ರ ಸ್ವಾಮಿ ನಿನ್ನ ನೂರ್ ನಾಲ್ಕು ಕುತ್ಕೊಂಡು ಹೇಳ್ತಾ ಇದೀನಿ ಕೇಳೋ ನಮ್ಮ ಕಾರ್ಯಕರ್ತ ನಿನಗೆ ಏನಾರ ಮಾನವ ಮರ್ಯಾದೆ ಗಂತೆ ಗೌರವ ಇದ್ರೆ ನಿನ್ಗೆ ಫಸ್ಟ್ ಆ ದಾ ದಾ ದಕ್ಸಪ್ಪ ನರೇಂದ್ರ ನರೇಂದ್ರ ಸ್ವಾಮಿ ತೋಳ್ ನಿಗೂಸ್ಕೊತಿಯಲ್ಲ ಕುಮಾರಸ್ವಾಮಿ ಮೇಲೆ ನಿನ್ ಯೋಗ್ಯತೆಗೆ ದಲಿತರಿಗಾಗಿರೋ ಆಗಿರೋ ಎಸ್ ಟಿ ನಿಗಮಕ್ಕೆ ಆಗಿರೋ ಅನ್ಯ ಸಾವಿರ ಕೋಟಿ ದಲಿತರು ದುಡ್ಡು ತಿಂದಿದಿರಲ್ಲ ಯಾರಪ್ಪನ ಮನೆ ದುಡ್ಡಪ್ಪ ಅದು ಯಾರಪ್ಪನ ಮನೆ ದುಡ್ಡು ಹದಿನಾರು ಸಾವಿರ ಕೋಟಿ ನೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೊಂಬತ್ತು ಕೋಟಿ ಇಂತ ನಿಮ್ ಮುಖ್ಯಮಂತ್ರಿ ಸೆಷನ್ನಲ್ಲಿ ಕರ್ತುಕೋಯ್ ಸೇರ್ಕೊಂಡಿದ್ಯಾಲ ನಾಚಿಕೆ ಆಗಲ್ವ ಇನ್ನು ಹೋರಾಟ ಬರೇ ಮಾಡ್ತೀನಿ ನಿಂತೀರಾ ನಾವು ಹೋರಾಟ ಮಾಡ್ತಾ ಇರೋದು ಈ ರಾಜ್ಯ ರೈತರಿಗೆ ಈ ರಾಜ್ಯದ ಬಡವರಿಗೆ ಈ ರಾಜ್ಯದ ದಲಿತರಿಗೆ ಈ ದ ರಾಜ್ಯದ ಸಮೀಕರಣದ್ರಿಗೆ ಹೋರಾಟ ಮಾಡ್ತಾ ಇರೋದು ಕುಮಾರಸ್ವಾಮಿ ಬಗ್ಗೆ ನಿಮ್ಗೇನು ಮಾತಾಡಕ್ಕೆ ನೈತಿಕತೆ ಇಲ್ಲ ಹಂಗೇನಾದ್ರೂ ಇದ್ರೆ ನೀವು ಖಂಡಿತವಾಗ್ಲು ನಿಮ್ಮ ಕೈಲೇ ಐತೆ ಸಾರ್ ಸೌಟು ನಿಮ್ಮ ಕೈಲೇ ಐತೆ ಪಾತ್ರನೇ ನಿಮ್ ಕೈಲೇ ಐತೆ ನಿಮ್ಮನ್ನು ಯಾರು ಮಾಡಬೇಡ ಅಂತ ಹೇಳೋದು ಯಾರು ಅಡ್ಡಾಕೋರ ಇಲ್ಲ ರಾಧನೇಗಾರ ನಿಮ್ಮ ಮನೆ ಬಗ್ಗೆ ಬಂದು ಕೇಳವ್ರಾ ದಯವಿಟ್ಟು ಸಿದ್ದರಾಮಯ್ಯನವರೇ ನಿಮ್ಗಂತೆ ಗೌರವ ನೀನು ಹದಿನೈದು ವರ್ಷ ಫೈನಾನ್ಸ್ನ ಈ ರಾಜ್ಯದಲ್ಲಿ ಫೈನಾನ್ಸ್ ಮಂತ್ರಿ ಆಗಿದೆಯಾ ನಿಮಗೆ ಗೌರವ ಇದ್ರೆ ನಿಜಕ್ಕೂ ನಿಮ್ಮ ಮೇಲೆ ನಮ್ಗೆ ಅಭಿಮಾನ ಇತ್ತು ಫಸ್ಟು ಯಾವ ಯಾವಾಗ ಈ ನೂರ ಎಂಬತ್ತೇಳು ಕೋಟಿ ತಿಂದಿಲ್ಲ ನಾನು ಎಂಬತ್ತೊಂಬತ್ತು ಕೋಟಿಯಿಂದ ಸೆಷನ್ ಏಳಿದಿಲ್ಲ ಅವತ್ತಿಂದ ನಿನ್ನ ಮೇಲೆ ಇರೋ ಅಭಿಮಾನ ಅಲ್ಲ ನಿಜಕ್ಕೂ ನಮ್ಗೆ ಅಸಹ್ಯ ಅನ್ನಿಸ್ಬಿಟ್ಟೈತೆ ನಿನ್ನಂತೊಬ್ಬ ನಮ್ಮ ಪಕ್ಷದಾಗಿದ್ದನ ನಮ್ಮ ಪಕ್ಷದಾಗಿದ್ದನ ಯಪ್ಪ ಅಂತಾನ ಯಾವತ್ತೂ ಇದ್ರೆ ಈಗ ಸಿದ್ದರಾಮಯ್ಯ ಹೇಳ್ತಿದ್ದಾರೆ ನಾಲ್ಕೇ ದಿನ ರಾಜಭಾರ ಮಾಡಿ ದೇವೇಗೌಡರು ಕುಟುಂಬ ತರ ಮಾಡಿ ನಿಜಕ್ಕೂ ನಿಮ್ಗೆ ಒಳ್ಳೆಯ ಹೆಸರು ಬತ್ತೈತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡಕ್ಕೆ ಬಾಯಿಸ್ತೀವಿ ಲಕ್ಷಾಂತರ ಜನದಲ್ಲಿ ನಾವು ಪಾದಯಾತ್ರೆ ಮಾಡ್ತಾ ಇದೀವಿ ಲಕ್ಷ ಲಕ್ಷ ಜನದಲ್ಲಿ ಜೆ ಡಿ ಎಸ್ ಬಿಜೆಪಿ ಅಣ್ಣ ತಂದಿರಾಗಿ ಮಾಡ್ತಾ ಇದೀವಿ ನಮ್ಮಲ್ಲೇನು ಉಳ್ಕೊಡಕ್ಕೆ ಹುಡ್ಕೋಕೆ ಬರಬೇಡ್ರಿ ಆ ರಾಜ್ಯದ ಜನ ನಿಮ್ ಉಳ್ಕಾಲ ಹುಡುಕಿ ರೋಡಿ ತಂದವರೇ ನೀವು ದಯವಿಟ್ಟು ರಿಸೈನ್ ಕೊಟ್ಟು ಮರ್ಯಾದೆ ಈಚೆ ಬನ್ನಿ ಅಂತೇಳಿ ಈ ಮುಖಾಂತರ ಆಗ್ರಹಿಸ್ತೀವಿ